ಆಗುತ್ತೆ ಮಾಡ್ತಾ ಮಾಡ್ತಾ.
ಉಪವಿಷ್ಟ ಕೋನಾಸನ ಹತ್ರ ಕಾಲು ಹಾಕ್ಕೊಳ್ಳಿ. ಕಾಲನ್ನು ಸಂಪೂರ್ಣ ಅಗಲ ಮಾಡ್ಕೊಳ್ಳಿ.
ನೀವು ಮುಂದೆ ಹೋಗಿ, ನಾನು ಹಿಂದೆ ಇಲ್ಲ, ನಾನೇ ಮುಂದೆ ಬರ್ತೀನಿ. ನೀವು ಮುಂದೆ ಬನ್ನಿ ಮೇಡಮ್.
ಸಿಟ್ಟಿಂಗ್ ವೀಲ್ ಆಸನಗಳನ್ನು ಮಾಡ್ತಾ ಹೋಗೋಣ. ಎರಡೂ ಕೈಗಳು ವೀಲ್ ಮೇಲೆ ಬರಲಿ. ಉಸಿರು ಹೊರಗೆ ಬಿಡ್ತಾ ಮುಂದೆ ಬಾಗಿ. One, two, three, four, five, six, seven, eight. Complete ಕೈ ಚಾಚಿ ಟೂ ಸ್ಟ್ರೆಚ್ ಮಾಡ್ಕೊಳ್ಳಿ. ಪಾದನ ಫ್ಲೆಕ್ಸ್ ಮಾಡ್ಕೊಳ್ಳಿ, ಹಿಂದಕ್ಕೆ ಮಾಡ್ಕೊಳ್ಳಿ, ಸ್ಟ್ರೆಚ್ ಬೇಡ, ಫ್ಲೆಕ್ಸ್ ಮಾಡ್ಕೊಳ್ಳಿ. ಕೈ ವೀಲ್ ಮೇಲೆ ಬರಲಿ, ತಲೆ ಎತ್ತಿ ಹೀಗೆ, ನಂತರ ತಲೆ ಎತ್ತಿ ಚೆಸ್ಟ್ ಅಪ್ ಮಾಡಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. ಪೆಲ್ವಿಸ್ನ ಕೆಳಗೆ ಪುಷ್ ಮಾಡಿ, ಥೈಸನ್ನ ಕೆಳಗೆ ಪುಷ್ ಮಾಡಿ, ಮಂಡಿನೂ ಕೆಳಗೆ ಪುಷ್ ಮಾಡಿ, ಹಾಗೆ ಇರಿ. ಕೈ ಆದಷ್ಟು ನೇರವಾಗಿ ಚಾಚಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ.
ಮೇಡಮ್ ಬನ್ನಿ.
ಮತ್ತೊಮ್ಮೆ ಸಂಪೂರ್ಣ ಹಿಂದೆ ಚಾಚ್ತಾ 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 ಹೋಗಿ, ಕಂಪ್ಲೀಟ್ ಚಾಚಿ, ಹಾಗೆ ಇರಿ. ಕೈ ವೀಲ್ ಮೇಲೆ ಇರಲಿ, ಪಾದ ಫ್ಲೆಕ್ಸ್ ಮಾಡ್ಕೊಳ್ಳಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. Relax. ಈಗ ನಿಮ್ಮ ಬಲಗಾಲಿನ ಒಳಭಾಗಕ್ಕೆ ವೀಲಿಡಿ, ಎಡಗೈ ಸೊಂಟದ ಮೇಲೆ ಬರಲಿ. One, two, three, four, five, six, seven, eight. Complete ಕೈ ಚಾಚಿ, ಎಷ್ಟು ಸಾಧ್ಯ ಅಷ್ಟು ಚಾಚಿ. ಎಡಭುಜ ಮೇಲೆತ್ತಿ, ಎರಡು ಮಂಡಿಗಳನ್ನು ನೆಲಕ್ಕೆ ತಳ್ಳಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, wheel ಮೇಲೆ ಕೈ ಇರಲಿ. Five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಎಡಗಾಲ ಹತ್ರ ವೀಲಿಡಿ, ಪುಷ್ ಮಾಡಿ. One, two, Three, four, five, six, seven, eight. Complete ಕೈ ಚಾಚಿ ಬಲಭುಜ ಮೇಲೆತ್ತಿ ಹಾಗೆ ಇರಿ. One, two, three, four, five, six, seven, eight. ಈಗ ರೈಟ್ ಪೃಷ್ಠದ ಮೇಲೆ ನೇರಕ್ಕೆ ಇಟ್ಕೊಳ್ಳಿ. ಕಂಪ್ಲೀಟ್ ಕಾಲಾಗ್ಲ ಇರಲಿ. One, two, three, four, five, six, seven, eight. ಈಗ ಕೈ ವೀಲ್ ಮೇಲೆ ಬರಲಿ. ಇನ್ನೊಂದು ಕೈಯಿಂದ ತೋಳು ಇಟ್ಕೊಳ್ಳಿ. ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಎಡಗೈ ವೀಲ್ ಮೇಲೆ ಬರಲಿ. One, two, three, four, five, six, seven, eight. ಕೈ ಚಾಚಿ ಬಲಗೈಯಿಂದ ಎಡ ತೋಳು ಇಟ್ಕೊಳ್ಳಿ. ಆದಷ್ಟು ಸೈಡ್ ವರ್ಡ್ಸ್ ಬೆಂಡ್ ಮಾಡಿ ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಈಗ ಬೆನ್ನಿನ ಭಾಗಕ್ಕೆ ವೀಲಿಡಿ. ಕಂಪ್ಲೀಟ್ ಚೆಸ್ಟ್ ಅಪ್ ಆಗಲಿ. ಕೈಗಳನ್ನು ಅಗಲ ಮಾಡಿ ಕುತ್ತಿಗೆನ ವೀಲ್ ಮೇಲಿಡಿ. ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಬಲಗಾಲನ್ನು ವೀಲ್ ಮೇಲಿಡಿ. One, two, three, Four, five, six, seven, eight. Complete ನೀಡುವ ಕಾಲು ಚಾಚಿ ಕಾಲನ್ನು ಫ್ಲೆಕ್ಸ್ ಮಾಡ್ಕೊಳ್ಳಿ, ಚೆಸ್ಟ್ ಅಪ್ ಮಾಡಿ, ಕೈಗಳನ್ನು ಮೇಲೆತ್ತುತ್ತಾ ಉಸಿರು ತಗೊಳ್ಳಿ, ಕೈ ಸ್ಟ್ರೆಚ್ ಮಾಡಿ, ಉಸಿರು ಸಂಪೂರ್ಣ ಹೊರಗೆ ಬಿಡ್ತಾ ಮುಂದೆ ಬಾಗಿ, ವೀಲನ್ನು ಇಟ್ಕೊಳ್ಳಿ, ಆದಷ್ಟು ಮುಂದೆ ಬಾಗಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಬಲಗೈಯಿಂದ ಎಡಗೈಯಿಂದ ಪಾದ ಇಟ್ಕೊಳ್ಳಿ, ಬಲಗೈ ಸೊಂಟದ ಮೇಲೆ ಹೋಗಲಿ, ಚೆಸ್ಟ್ ಅಪ್ ಮಾಡಿ, ಬೆನ್ನು ನೇರ ಮಾಡಿ, ನಂತರ ಬಲಗಡೆಯಿಂದ ಹಿಂದೆ ತಿರುಗಿ ಸೊಂಟ, ಭುಜ, ಕುತ್ತಿಗೆ ಮೂರು ತಿರುಗಿಸಿ ಆದಷ್ಟು ಹಿಂದೆ ನೋಡಿ. One, two, three, four, five, six, seven, eight. ಈಗ ಬ ಕೆಲವರು ಬಲಗೈ ಇಟ್ಕೊಂಡಿದ್ರೆ, ಕೆಲವರು ಎಡಗೈ, ಪರವಾಗಿಲ್ಲ. ಈಗ ಅಪೋಸಿಟ್ ಇಟ್ಕೊಳ್ಳಿ, ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ, ಕಂಪ್ಲೀಟ್ ಟ್ವಿಸ್ಟ್ ಮಾಡಿ, ಆದಷ್ಟು ಹಿಂದೆ ನೋಡಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಈಗ ಎಡಪಾದ ನೆಲಕ್ಕೆ ಕೂತ್ಕೊಳ್ಳಿ, ಎರಡು ಕೈಗಳನ್ನು ಹಿಂದೆ ಊರಿ, ಪೃಷ್ಠಭಾಗವನ್ನು ಮೇಲೆತ್ತಿ, ಕುತ್ತಿಗೆನ ಹಿಂದೆ ಬಿಡಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. Relax. ಈಗ ಎಡಗಾಲನ್ನು ವೀಲ್ ಮೇಲಿಡಿ. One, two, three, four, five, six, seven, eight. Complete ಕಾಲು ಚಾಚಿ, ಕೈಗಳನ್ನು ಮೇಲೆ ಎತ್ತುತ್ತಾ ಉಸಿರು ತಗೊಳ್ಳಿ, ಪಾದ ಫ್ಲೆಕ್ಸ್ ಮಾಡ್ಕೊಳ್ಳಿ, ಉಸಿರು ಸಂಪೂರ್ಣ ಹೊರಗೆ ಬಿಡ್ತಾ ಮುಂದೆ ಬಾಗಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ.
ಈಗ ಬಲಗೈಯಿಂದ ಎಡಪಾದ ಇಟ್ಕೊಳ್ಳಿ. ಎಡಗೈ ಸೊಂಟದ ಮೇಲೆ ಬರಲಿ. ಚೆಸ್ಟ್ ಅಪ್ ಮಾಡಿ, ಎಡಗಡೆಯಿಂದ ಟ್ವಿಸ್ಟ್ ತಿರುಗಿ, ಹಿಂದೆ ತಿರುಗಿ, ಎಡಭುಜ, ಕುತ್ತಿಗೆ, ಸೊಂಟ ಮೂರು ತಿರುಗಿಸಿ. One, two, three, four, five, six, seven, eight. ವಾಪಸ್ ಬನ್ನಿ. ಈಗ ಎಡಗೈಯಿಂದ ಪಾದ ಹಿಡ್ಕೊಳ್ಳಿ, ಬಲಗೈ ಸೊಂಟದ ಮೇಲೆ ಹೋಗಲಿ. ಆದಷ್ಟು ಹಿಂದೆ ತಿರುಗಿ. One, two, three, four, five, six, seven, eight. ವಾಪಸ್ ಬನ್ನಿ. ಎರಡು ಕೈಗಳನ್ನು ಹಿಂದೆ ಊರ್ಕೊಳ್ಳಿ, ಬಲ ಪಾದವನ್ನು ಊರ್ಕೊಳ್ಳಿ, ಸೊಂಟನ ಮೇಲೆ ಲಿಫ್ಟ್ ಮಾಡಿ, ಪೃಷ್ಠಭಾಗವನ್ನು ಮೇಲೆತ್ತಿ, ಹಾಗೆ ಇರಿ. One, two, three, four, five, six, seven, eight. Relax. ವಾಪಸ್ ಬನ್ನಿ. ಈಗ ಎರಡು ಕಾಲು ವೀಲ್ ಮೇಲೆ ಇಟ್ಕೊಳ್ಳಿ. One, two, three, four, five, six, seven, eight. Complete ಕಾಲು ಚಾಚಿ, ಮಂಡಿ ಭಾಗವನ್ನು ಕೆಳಗೆ ತಳ್ಳಿ, ಎರಡು ಕೈಗಳನ್ನು ನೀಳವಾಗಿ ಮೇಲೆತ್ತಿ ಹಾಗೆ ಇರಿ, ಬಗ್ಬೇಡಿ. ಜಸ್ಟ್ ಸ್ಟ್ರೆಚ್ ಮಾಡಿ ಮೇಲಕ್ಕೆ. One, two, three, four, five, six, seven, eight. ಈಗ ಉಸಿರು ಹೊರಗೆ ಬಿಡ್ತಾ ಮುಂದೆ ಬಾಗಿ, ಪಾದವನ್ನು ಕೈಲಿ ಇಟ್ಕೊಳ್ಳಿ, ಆದಷ್ಟು ಮುಂದೆ ಬಾಗಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಎರಡು ಕೈ ನೆಲಕ್ಕೆ ಹಿಂದೆ ಊರ್ಕೊಳ್ಳಿ. ಕರೆಕ್ಟಾಗಿ ನಿಮ್ಮ ಆ್ಯಂಕಲ್ ವೀಲ್ ಮೇಲೆ ಕೂರೋಂಗೆ ಮಾಡ್ಕೊಳ್ಳಿ. ತುಂಬ ಮುಂದೆ ಇಟ್ಕೋಬೇಡಿ ವೀಲ್ನ. ನಂತರ ಕೈ ಊರಿ ಭಾರವನ್ನು ವೀಲ್ ಮೇಲೆ ಮತ್ತು ವೀಲ್ ಮೇಲೆ ಕಾಲುಗಳು, ನೆಲದಲ್ಲಿ ಕೈಗಳು, ಪೃಷ್ಠ ಮಾತ್ರ ಮೇಲೆತ್ತಿ ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. Relax. ವಾಪಸ್ ಬನ್ನಿ.
ಒನ್, ಬದ್ಧಕೋಣಾಸನ ಥರ ಕಾಲು ಮಾಡ್ಕೊಳ್ಳಿ. Two, three, four, five, six, seven, eight. Complete ಕಾಲು ಹಿಂದೆ ಕೆಳಗೆ, ತಲೆ ಎತ್ತಿ ಉಸಿರು ತಗೊಳ್ಳಿ. ಉಸಿರು ಸಂಪೂರ್ಣ ಹೊರಗೆ ಬಿಡ್ತಾ ಪಾದದ ಮೇಲೆ ಹಣೆ ಇಡಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಕಾಲನ್ನು ಸ್ವಲ್ಪ ಹೀಗೆ ರೈಟ್ ಲೆಗ್ ಹತ್ರ ಹಿಂಗೆ ಇಟ್ಕೊಳ್ಳಿ. One, two, three, four, five, six, seven, eight. ಈಗ ಬಲಗೈಯಿಂದ ಪಾದದಡಿ ಇಟ್ಕೊಳ್ಳಿ. ಎಡಗೈ ಔಟ್ಸೈಡಿಂದ ಬರಲಿ, ಪರಿವೃತ್ತ ಸೊಂಟ ತಿರುಗಿಸಿ ಮೇಲ್ ನೋಡಿ, ಹಾಗೆ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್. ಈಗ ಹೊರಗೆ ಬಿಡ್ತಾ ಕಾಲಿನ ಕಡೆ ಬಾಗ್ತಾ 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 ಹೋಗಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. ಉಸಿರು ತಗೊಳ್ತಾ ವಾಪಸ್. ಈಗ ಕೈನ ಹೀಗೆ ಅಡಿಯಿಂದ ತಗೊಂಡು ಕಾಲನ್ನು ಹೀಗೆ ಮೇಲೆತ್ತಿ. ಎಸ್, ಹಾಗೆ ಇರಿ, ಉಸಿರಾಡ್ತಾ ಇರಿ. One, two, three, four, five, six, seven, eight. Relax. ಈಗ ಎಡಗಾಲ ಹತ್ರ ಇಟ್ಕೊಳ್ಳಿ. One, two, three, four, five, six, seven, eight. Complete ಕಾಲು ಚಾಚಿ ಎಡಪಾದದಡಿ ಎಡ ಹಸ್ತವನ್ನು ನಾಲ್ಕು ಬೆರಳು ಕೆಳಗೆ ಬರಲಿ, ಇನ್ನೊಂದು ಕೈ ಔಟ್ ಸೈಡಿಂದ ಬರಲಿ. ಕಂಪ್ಲೀಟ್ ಸೆಂಟರ್ ಟ್ವಿಸ್ಟ್ ಮಾಡಿ ಹಾಗೆ ಇರಿ, ಉಸಿರಾಡ್ತಾ ಇರಿ. One two three four five six seven eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ವೀಲ್ ಕಡೆ ತಿರುಗ್ಕೊಳ್ಳಿ, ಕಂಪ್ಲೀಟ್ ಮುಂದೆ ಬಾಗಿ, ಎಷ್ಟು ಸಾಧ್ಯ ಅಷ್ಟು ಮುಂದೆ ಬಾಗಿ, ಹಾಗೆ ಇರಿ. One two three four five six seven eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ನೆಕ್ಸ್ಟು ಕಾಲನ್ನು ಕೈಲಿ ಇಟ್ಕೊಂಡು ಕಂಪ್ಲೀಟ್ ಮೇಲೆತ್ತಿ ಸ್ಟ್ರೆಚ್ ಮಾಡಿ, ಹಾಗೆ ಇರಿ. One two three four five six seven eight. Relax. ವೀಲನ್ನು ಹಿಂಗೆ ಮುಂದೆ ಇಟ್ಕೊಳ್ಳಿ. ಚೆಸ್ಟನ್ನು ವೀಲ್ ಮೇಲೆ ಇಟ್ಕೊಂಡು ಹಿಂದೆ ಮುಂದೆ ಮೂವ್ ಆಗಿ ಹೊಟ್ಟೆ ತನಕ ಹೋಗಲಿ, ಮತ್ತೆ ವಾಪಸ್ ರೌಂಡ್ ಆಗಲಿ, ಬೆನ್ನು ರೌಂಡ್ ಆಗಲಿ. ಹಣೆಯನ್ನು ವೀಲಿಗೆ ತಾಕ್ಸೋಕೆ ಟ್ರೈ ಮಾಡಿ, ರೌಂಡ್ ಮಾಡಿ ಬೆನ್ನನ್ನು. ಒನ್ ಟಚ್ ಮಾಡಿ, ಟೂ ರೌಂಡ್ ಮಾಡಿ. One two one two one two one two one two one. Complete. ಇವಾಗ ಹೊಟ್ಟೆ ಮೇಲೆ ಭಾರ, ಎರಡು ಕೈಗಳನ್ನು ನೆಲಕ್ಕೆ ಕೂರ್ಕೊಳ್ಳಿ, ಎರಡು ಕಾಲನ್ನು ನೇರವಾಗಿತ್ತಿ ಬಾಡಿ ಬ್ಯಾಲೆನ್ಸ್ ಮಾಡಿ, ಹಾಗೆ ಇರಿ, ಉಸಿರಾಡ್ತಾ ಇರಿ. One two three four five six seven eight. ಹಾಗೆ ಮುಖನ ಹಿಂಗೆ ಒಳಗೆ ತೊಗೊಂಡೋಗಿ ನಿಮ್ಮ ತಲೆಯಿಂದ ತಲೆ ಹಿಂಭಾಗ ಕೈ ಇಟ್ಕೊಂಡು ವೀಲ್ ಕಡೆ ಪುಷ್ ಮಾಡಿ.
ಹಾಗೆ ಇರಿ. ಹಾಗಲ್ಲ, ಇದು ಹೊಟ್ಟೆ ಎದೆ ಇದ್ರ ಮೇಲೆ ವೀಲ್ ಮೇಲೆ ಇರಬೇಕು, ತಲೆ ತಳಬೇಕು. One two three four five six seven eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಆದಷ್ಟು ಮ್ಯಾಟಿನ ಹೊರಭಾಗದಲ್ಲಿ ಕೂತ್ಕೊಳ್ಳಿ. ವೀಲನ್ನು ಮೂವ್ ಮಾಡ್ತಾ ಗದ್ದನ ನೆಲಕ್ಕೆ ತಾಗಿಸಿ ಎರಡೂ ಕಾಲನ್ನು ನೇರವಾಗಿ ಮೇಲೆತ್ತಿ ಹಾಗೆ ಇರಿ. ಉಸಿರಾಡ್ತಾರೆ. ಎಷ್ಟು ಸಾಧ್ಯ ಅಷ್ಟು ಮಾಡಿ. ಗದ್ದ ಇಡಕ್ಕೆ ಟ್ರೈ ಮಾಡಿ, ಇಲ್ಲ ಹಣೆ ಇಡಿ. One two three four five six seven eight. ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಈಗ ಬೆನ್ನು ವೀಲ್ ಮೇಲೆ ಬರಲಿ, ಶೋಲ್ಡರ್ ಬೆಲ್ಟ್ ವೀಲ್ ಮೇಲೆ ಬರಲಿ. ಬೆನ್ನಿಂದ ಕುತ್ತಿಗೆ ಥರ ಮಸಾಜ್, ಕುತ್ತಿಗೆ ತನಕ ಮಸಾಜ್ ಆಗಲಿ. ಒನ್ ಟೂ, ಪೃಷ್ಠ ಮೇಲೆತ್ತಬೇಕು. ವೀಲ್ ಮೂವ್ ಮಾಡುವಾಗ ಪೃಷ್ಠ ಮೇಲೆತ್ತಬೇಕು. Three four five six seven eight. Complete ಕೈ ಹಿಂದೆ ಚಾಚಿ ಪೃಷ್ಠಭಾಗವನ್ನು ಮೇಲೆ ಪುಷ್ ಮಾಡಿ ಹಾಗೇ ಇರಿ, ಉಸಿರಾಡ್ತಾ ಇರಿ. One two three four five six seven eight. ವಾಪಸ್ ಬನ್ನಿ. ಈಗ ಸೊಂಟದ ಭಾಗಕ್ಕೆ ವೀಲ್ ಹಿಡ್ಕೊಳ್ಳಿ. ಕಂಪ್ಲೀಟ್ ಹಿಂದೆ ಮೂವಾಗಿ ಪೃಷ್ಠ ತನಕ ಹೋಗಲಿ, ಮತ್ತು ವಾಪಸ್ ಬನ್ನಿ. One two three four five six seven eight. ಕ್ಲೀನಾಗಿ ನೆತ್ತಿ ನೆಲಕ್ಕೆ ಹೋಗಂಗೆ ಮಾಡ್ಕೊಳ್ಳಿ. ಎರಡೂ ಕೈಗಳನ್ನು ಹಿಂದೆ ಚಾಚಿ ಕಾಲ.
ಕಾಲುಗಳನ್ನು ಫ್ಲೆಕ್ಸ್ ಮಾಡ್ಕೊಳ್ಳಿ. ಪೃಷ್ಠಭಾಗವನ್ನು ಆದಷ್ಟು ಮೇಲೆ ಪುಷ್ ಆಗುತ್ತೆ. ಉಸಿರಾಡ್ತಾ ಇರಿ. One, two, three, four, five, six, seven, eight. ವಾಪಸ್ ಬನ್ನಿ. ಈಗ ಹಾಗೆ ಹಿಂಗೆ ಕೈ ಕಟ್ಕೊಂಡು ಹೋಗಿ. ಕೈ ಕಟ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋರು ಮೂವ್ ಆಗಿಬಿಟ್ಟು ಆಮೇಲೆ ಕೈ ಕಟ್ಟಿ. ಕಂಪ್ಲೀಟ್ ಬ್ಯಾಕ್ ಮೂವ್ ಮೂವ್ ಆಗಿ ನಿಮ್ಮ ಎರಡು ಎಲ್ಬೋನ ನೆಲಕ್ಕೆ ತಾಗ್ಸೋಕ್ಕೆ ಪ್ರಯತ್ನ ಪಡಿ. ಹಾಗೆ ಇರಿ. ಚೆಸ್ಟ್ ಅಪ್ ಮಾಡಿ, ಉಸಿರಾಡ್ತಾ ಇರಿ. ಪಾದನ ಟೋಸ್ ಮಾಡಿ. ಇವಾಗ ಪಾದ ನೆಲಕ್ಕೆ ತಾಗ್ಸೋಕ್ಕೆ ಪ್ರಯತ್ನ ಪಡಿ. One, two, three, four, five, six, seven, eight. Relax. ನಿಧಾನಕ್ಕೆ ವಾಪಸ್ ಬನ್ನಿ. ಹಾಗೆ ಮಂಡಿಯನ್ನು ತಾಗಿಸ್ಕೊಳ್ಳಿ. ಮಂಡಿ ಹೊಟ್ಟೆಗೆ ಟ್ವಿಸ್ಟ್ ಮಾಡ್ಕೊಳ್ಳಿ. ಹಾಗೆ ಇರಿ, ಉಸಿರಾಡ್ತಾ ಇರಿ. ವೀಲ್ ಕಡೆಗೆ ಬೆಂಡ್ ಮಾಡಿಬಿಟ್ಟು ಬಾಡಿನ ಹೊಟ್ಟೆ ಹೊಟ್ಟೆಗೆ ಇಟ್ಕೊಳ್ಳಿ. One, two, three, four, five, six, seven, eight. Relax. ವಜ್ರಾಸನಕ್ಕೆ ಬನ್ನಿ. ವೀಲನ್ನು ಮುಂದೆ ತಗೊಳ್ಳಿ. ಎರಡು ಕೈಗಳು ವೀಲ್ ಮೇಲೆ ಬರಲಿ. ಮೂವ್ ಮಾಡ್ತಾ ಹೋಗಿ. One, two, three, four, five, six, seven, eight. Complete ಕೈ ಚಾಚಿ ಚೆಸ್ಟನ್ನು ಕೆಳಗೆ ತಳ್ಳಿ, ಮುಖ ಮೇಲೆತ್ತಿ ಮುಖ ಕೆಳಗೆ ತೊಗೊಂಡೋಗ್ಬೇಡಿ. ಹಾಗೆ ಇರಿ.
ಮೇಲೆ face.
One, two, three, four, five, six, seven, eight. ಈಗ ವೀಲನ್ನು ಮುಂದೆ ಇಟ್ಟು ಅದರ ಮೇಲೆ ಎರಡು ಕಾಲುಗಳು ಬರಲಿ. ಶವಾಸನ ಹಾಕಿ. ಬೆನ್ನು ಸಂಪೂರ್ಣ ನೆಲಕ್ತಾಗಿರಲಿ. ಕೈಗಳು ಮೇಲ್ಮುಖ ಆಗಿರಲಿ ಅಥವಾ ಯೋನಿ ಮುದ್ರೆಯನ್ನು ಇಟ್ಕೊಳ್ಳಿ. ಹೊಕ್ಕಳದ ಮೇಲೆ ಹೆಬ್ಬೆರಳುಗಳು ಬರಲಿ. ಇನ್ನು ನಾಲ್ಕು ಬೆರಳು ಕೆಳಮುಖ ಹೋಗಲಿ. ಹಾಗೆ ಇರಿ, ಉಸಿರಾಡ್ತಾ ಇರಿ.